ನಿನ್ನ ವೈಭವ ನೋಡು.
ಇಷ್ಟರವರೆಗೆ ನೆಲದಲ್ಲಿ ನಿಂತು ಯುದ್ಧವನ್ನು ಮಾಡುತ್ತಿದ್ದವ ನೀನು. ರಥವನ್ನೇರಿ ನಾನು ಯುದ್ಧವನ್ನು ಮಾಡ್ತಾ ಇದ್ದೆ. ಅರೆ ಕ್ಷಣ ಕಣ್ಣು ಮುಚ್ಚಿ ಬಿಡುವುದರೊಳಗಾಗಿ ನನ್ನ ಕಣ್ಣ ಮುಂದೆ ರಥವನ್ನೇರಿದ್ದೀಯಲ್ಲ. ಈ ವರೂತ ಯಾರದ್ದು ಅಂತ ಸರಿಯಾಗಿ ನೋಡಿದ್ರೆ ಆ ಮಘವ ಕಳುಹಿಸಿಕೊಟ್ಟಂತಹ ರಥ ತಂದವ ಮಾತಲಿ. ನನ್ನ ಕಿಂಕರನಾದಂತಹ ದೇವೇಂದ್ರ ನನ್ನನ್ನು ಗೆಲ್ಲುವುದಕ್ಕಾಗಿ ಈ ರೀತಿಯಾಗಿ ರಥ ಕಳುಹಿಸಿಕೊಟ್ಟಿದ್ದಾನೆಯೇ? ಬಿಡು ಯೋಚನೆ, ಮೊದಲು ನಿನ್ನನ್ನು ಗೆಲ್ತೇನೆ, ಆಮೇಲೆ ಅವರನ್ನು ನೋಡಿಕೊಳ್ತೇನೆ.
ದಶಕಂಠ, ಮತ್ಸರ ಹುಟ್ಟಿದೆ ವನದಲ್ಲಿ.
ಏನು? ಯಾಕೆ?
ನಿನ್ನ ಸರಿಸಮಾನನಾಗಿ ನಾನು ರಥವನ್ನ ಏರಿದಾಗ ತುರಪ ಕಳುಹಿಸಿದ ರಥ ನನ್ನ ನನ್ನನ್ನು ಜಯಿಸಿ ಆಮೇಲೆ ಅವನನ್ನು ನೋಡಿಕೊಳ್ಳುತ್ತೇನೆ.
ಆ ನನ್ನವ ನನ್ನ ಕಿಂಕರ ನೋಡಿಕೊಳ್ತೇನೆ ನಾನು.
ನೋಡಿಕೊಳ್ಳಬಹುದು.
ಹ ಹೇಗೆ?
ಹೇಗೆ ಗೊತ್ತಾ? ನಮ್ಮೀರ್ವರನ್ನು ಗೆದ್ದ ಮೇಲಷ್ಟಲ್ಲದೆ ಆ ವಿನಾಕಾರಣ ಹೋಗುವುದಕ್ಕೆ ಸಾಧ್ಯವಿಲ್ಲ.
ಹ ಯಾಕೆ?
ಇನ್ನು ನಮ್ಮನ್ನು ಜಯಿಸಿದ ಮೇಲೆ ನೀನು ಕ್ರಮಿಸಬೇಕು.
ಹ ಹ ಹ
ಅಷ್ಟಕ್ಕೂ ಯುದ್ಧವನ್ನು ಮಾಡ್ತೇನೆ ಅಂತ ಮನ ಮಾಡ್ತೀಯಲ್ಲ, ಏನು ನೇರವಾದ ಯುದ್ಧ ಮಾಡ್ತೀಯ, ಮಾಟ ಮಾಡ್ತೀಯ, ಮಾರಣ ಮಾಡ್ತೀಯ?
ಹ ಹ ನಾವು ಯಾರು ಗೊತ್ತಾ ನಿನಗೆ?
ಧನುಜರು ಮಾಯಾವಿಗಳು ಮಾಯಾವಿಗಳು ಧನುಜರು ಮಾಯಾವಿಗಳು ಬಲು ಘನತನ ಅಷ್ಟ ಸಿದ್ಧಿಗಳು ಅನುಕರಿಸಿರುವರು ನೋಡು, ಇದನ್ನರಿತು ವಿಚಾರವು ಮಾಡು.
ಸಿದ್ಧಿಗಳು.
ರಾವಣ.
ನಾವು ವೀರರು, ನಾವು ಧನುಜರು, ಮಾಯಾವಿಗಳು. ನಾವು ಅನಿವಾರ್ಯ ಅಷ್ಟ ಸಿದ್ಧಿಗಳನ್ನು ಬಲ್ಲವರು. ಗೆಲ್ಲುವ ದಾರಿ ಯಾವುದು ಎಂಬುದನ್ನು ನಾವು ಕಂಡು ಹಿಡಿಯುತ್ತೇವೆ. ಒಂದು ವೇಳೆ ಸುಲಭ ದಾರಿಯಾಗಿ ಕಾಣದಿದ್ರೆ ಮಾಟ ಮಾರಣ, ಇದು ನಮ್ಮ ಜನ್ಮಸಿದ್ಧ ಹಕ್ಕು. ಅದನ್ನು ಕೇಳುವುದಕ್ಕೆ ನೀನಲ್ಲ. ಏಯ್, ದೇವತೆಗಳು ಕೂಡ ನಮ್ಮ ಆ ಬೆದರಿಕೆಗೆ ಅಂಜುತ್ತಾ ಇದ್ದಾರೆ. ನೀನು ಮಾನವ, ನೀನ್ಯಾರು ಹೇಳು.
ಈ ರೀತಿಯ ವಿಘ್ನ ಕಲಿ ಏರಿದೆ.
ಈ ರೀತಿಯ ಯುದ್ಧಗಳು ಮಧುರದೋಳು ಸಾರಿದ ಅಪಮಾನಗಳು ಮೂರು ಬಾರಿಯ ಮರತೆಯ ಬೀಳು.
ಏನಂತ ಹಾಗೆ ಮಾಡ್ತೇನೆ ಹೀಗೆ ಮಾಡ್ತೇನೆ ಬಾಯಲ್ಲಾಡಿದ್ದು ಹೊಸತೆ ಅನ್ನುವಲ್ಲ.
ಹ್ಮ್
ನನ್ನ ನಿನ್ನ ಯುದ್ಧದ ಕ್ರಮ ಮೂರನೇ ಬಾರಿ ಮೂರನೇ ಬಾರಿ ನಿನ್ನನ್ನು ವಿವಸ್ತ್ರನನ್ನಾಗಿಸಿ ನಿನ್ನ ರಾಣಿ ಅಂತಪುರಕ್ಕೆ ಅಟ್ಟಿದ್ದೇನೆ.
ಹಾ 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 ಹೌದು.
ಇಂದು ಕೂಡ ಹಾಗೆ ಸ ನಿನ್ನನ್ನು ಜೀವಂತವಾಗಿ ಹಿಂದೆ ಹೋಗುವುದಕ್ಕೆ ಬಿಡುವುದಿಲ್ಲ ನಾನು.
ಏನು ನೀನಾ ನೀನಾ ಬಾ ನೋಡೋಣ ಬಾ.
ಆ ಆ ಬಾ.
ಅನರಣ್ಯಕ ಎಂಬವನು ಅನರಣ್ಯಕನೆಂಬವನು ನಿಮ್ಮನ್ನು ವಯದೊಡು ಪುಟ್ಟಿಗನು ರಣದೊಳು ಸರಿವಂತವನು ಈ ಕನಕನು ನೋಡಿಕು ಹವನ
ರಾಮ,
ಏನು?
ಮೂರು ಬಾರಿ ಯುದ್ಧದಲ್ಲಿ ನನ್ನನ್ನು ಸೋಲಿಸಿರಬಹುದು, ಆದರೆ ಸ್ವಲ್ಪ ಯೋಚನೆ ಮಾಡು.
ಹ್ಮ್ ಹ್ಮ್ ಆ
ನಿನ್ನ ಹದಿನೆಂಟನೇ ಹಿಂದಿನ ತಲೆ ಅನರಣ್ಯಕ, ಅವನ ತಲೆಯನ್ನು ಕಡಿದವನ.
ಹ್ಮ್ ಹ್ಮ್ ಹಾ ಹಾ
ಸಾಯುವ ಹೊತ್ತಿನಲ್ಲಿ ಏನೋ ಬಡ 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 ಅಂತ ಹೇಳಿಬಿಟ್ಟ.
ಹ್ಮ್
ಅದನ್ನೆಲ್ಲ ಗಣನೆಗೆ ತೆಗೆದುಕೊಳ್ಳುವವರು ನಾವಲ್ಲ.
ಹ್ಮ್
ನಾನು ದಶಕಂಠ, ದೇವತೆ ದೇವತೆಗಳನ್ನು ಮೆಚ್ಚಿದವ, ಆ ಪರಮೇಶ್ವರನನ್ನು ಮೆಚ್ಚಿಸಿದವ, ರಾವಣೇಶ್ವರ ಎಂಬ ಹೆಸರನ್ನು ಪಡೆದವ.
ಹ್ಮ್ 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 ಗುರುದ್ರೋಹ.
ನೀನು ಹುಲು ಮಾನವ. ಏನಾದೀತೋ ನಿನ್ನಿಂದ?
ಗುರುದ್ರೋಹವನಿಂದಾಗಿ ಗುರುದ್ರೋಹವು ನಿನ್ನೊಳಗೆ ಇರಿಸದ ಕಾಲವೇ ಹೀಗೆ ಕರುಣೆಯ ದಶೆಯಿಂದಲ್ಲ ಕೆಟ್ಟವನೇ ಸಾಯವನಲ್ಲ.
ಅನರಣ್ಯಕನನ್ನು ಕೊಂದಿದ್ದ.
ಅನ್ನುವ ಹಾಗೆ ಈಗ ನೀನು ಹೆಮ್ಮೆಯಿಂದ ಹೇಳಬೇಕಾದ ಪ್ರಮೇಯ ಇಲ್ಲ.
ಹೆಮ್ಮೆ. ಯಾಕೆ?
ಕೊಲ್ಲುವ ಸ್ಥಿತಿ ಹೇಗಿತ್ತು ಅನ್ನುವುದನ್ನು ಅವಲೋಕಿಸು.
ಹಾ
ಯಜ್ಞ ದೀಕ್ಷೆಯಲ್ಲಿ ಕುಳಿತಂತಹ ಅವನನ್ನು ಅನ್ನಾಂಗ ಬರಿದಾಗಿದೆ ಎಂಬುದಾಗಿ ಬೇಡಿಕೊಂಡಾಗಲೂ ಅವನಿಗೆ ಅವಕಾಶವನ್ನು ಕೊಡದೆ ನೇರವಾಗಿ ಹೋಗಿ ಶಿರವನ್ನು ಕತ್ತರಿಸಿದ.
ಹಾ ಹಾ ಹೌದು.
ಧೂರ್ತ ನೀನು.
ಹೇಗೆ?
ಕತ್ತರಿಸಿದ್ದು ಮಾತ್ರವಲ್ಲ, ಸಾಯುವ ಹೊತ್ತಿನಲ್ಲಿ ನನ್ನ ವಂಶಜರಿಂದ ನನಗೆ ಮರಣ ಬರಲಿ ಅನ್ನುವ ಹಾಗೆ ಶಾಪವಿತ್ತಿದ್ದಾನೆ.
ಹ್ಮ್ ಹಾ ಹಾ ಅದೇ ಹೇಳಿದ್ದಲ್ವಾ? ಹಾ
ಶಾಪವೇ ಈ ರೂಪದಿಂದ ನಿನಗಾಗಿ ಎದುರು ಬಂದಿದ್ದೇನೆ, ನಿನ್ನ ಮರಣ ಶತಸಿದ್ಧ.
ಓಹೋ, ನೀನೇ ರೂಪವಾಗಿ ಬಂದದ್ದ?
ಬಾ ಬಾ.
ನೋಡೋಣವಾ?
ಎಷ್ಟು ಕಡಿದರು ಅಷ್ಟೇ ಪುಟ್ಟುವ ಬೋರಿಯಾಳಿ ಬಿಟ್ಟಿಸುತ್ತ ನಿಟ್ಟಿಸುರ ಬಿಟ್ಟೊಡನೆ ರಥದಿ ಕಂಗೆಟ್ಟು ತನುಜರ ಬಿಟ್ಟು ಕುಳಿತ ತನುಜರ ರಾಮನ ನುಡಿ ಮಾತಲಿ ನುಡಿದನು.
ಎಷ್ಟು ಬಾರಿ ಕಡಿದರೂ ಕೂಡ ಪುನಃ ಶಿರ ಹುಟ್ಟಿ ಬರುತ್ತಾ ಇದೆ. ಅವನನ್ನು ಕೊಲ್ಲುವಲ್ಲಿ ವಿಫಲನಾಗ್ತಾ ಇದ್ದೇನೆ. ಆದ್ದರಿಂದ ಎಲ್ಲಿ ನಾವು ಕೊಲ್ಲುವುದಕ್ಕೆ ಸಾಧ್ಯವಿಲ್ಲದಾಗಿದೆಯೋ ಅಲ್ಲಿ ಮತ್ತೊಬ್ಬರಿಗೆ ಭರವಸೆಯನ್ನು ಕೊಡುವುದು ಸೂಕ್ತವಲ್ಲ. ಆದ್ದರಿಂದ ಓ ಮಾತಲಿ,
ಮಾತಲೇ ನಾನೆಂಬ ಮಾತನಿ ಕೀಳು ಯಾತು ತಾನು ನುಡು ಕೈ ಹೋತು ತಿರುಗಿಗಳು ನೂಕಿಗಳು ಶರಗಳು ಸಮೀಕವಾಗಿ ನನಗೆ ಬೀಗನ್ನೊಳು ನುಗ್ಗಿ ಈ ಕಡೆಗೆ ನಿಲಿಯುಳು ಕಡುಗಲಿಯುಳು.
ಮಾತಲಿ, ರಾವಣನನ್ನು ಕೊಂದೇ ತೀರುತ್ತೇನೆ ಅನ್ನುವಂಥ ಛಲದಿಂದ ನಾನು ಮುಂದುವರಿದೆ ಅಂತಾದ್ರೆ ಎಷ್ಟು ಬಾಣವನ್ನು ಪ್ರಯೋಗಿಸಿದ್ರೂ ವಿಜೃಂಭಕಾಸ್ತ್ರ ಹೋಗಿ ಶಿರವನ್ನು ಕತ್ತರಿಸುತ್ತಾ ಇದೆ.
ಸ್ವಾಮಿ. ಆ ಹೌದು.
ಆದರೆ ಪುನರಪಿ ಶಿರಗಳು ಮೂಡಿ ಬರುತ್ತಾ ಉಂಟು.
ಆ
ತರಣಿ ವಂಶದಲ್ಲಿ ಹುಟ್ಟಿದವರು ಯಾವತ್ತೂ ಕೊಟ್ಟ ವಚನವನ್ನು ತಪ್ಪಿದವರಲ್ಲ. ಆದರೆ ಇನ್ನು ನಾನು ತಪ್ಪುವ ಸ್ಥಿತಿಯನ್ನು ತಲುಪುತ್ತಾ ಇದ್ದೇನೆ. ಆದ್ದರಿಂದ ನೀವೆಲ್ಲ ಏನು ಆಶೆಯನ್ನು ವ್ಯಕ್ತಪಡಿಸಿದ್ದೀರಿ, ನಮ್ಮವರಿಗೂ ಹಾಗೆ ಸುಗ್ರೀವಾದಿಗಳಿಗೆ ಲಕ್ಷ್ಮಣನಿಗೆ ಎಲ್ಲವೂ ಕರಕರೆದು ಹೇಳಿದ್ದೇನೆ, ನಿಮ್ಮ ನಿಮ್ಮ ಪಥವನ್ನು ಹಿಡಿದುಕೊಂಡು ಹೋಗಿ ಅಂತ.
ಆ ಹೌದು.
ನಿನಗೂ ಹೇಳುವುದಷ್ಟೇ, ನಿನಗೆಲ್ಲ ಒಳ್ಳೆಯ ಕಾರ್ಯಕ್ರಮ ನೋಡುವ ಯೋಗ ಭಾಗ್ಯ ಇಲ್ಲ, ಕೊಡುವಲ್ಲಿ ನಾನು ಶಕ್ತನಲ್ಲ.
ಓ
ಆದ್ದರಿಂದ ನೀನು ತನ್ನಂತಹ ರಥವನ್ನು ಆಯುಧವನ್ನು ಹಿಡಿದುಕೊಂಡು ನಭವನ್ನು ಏರು, ಹೋಗು ಹೋಗು. ಶರಣ
ಶರಣ ಬಾರೈಯನ್ನ ಮರೆಯ ಹೊಕ್ಕೆಯ ಬರಿದೆ ಎರಡು ವಚನವದಾಯ್ತು ದೊರೆಯಳು ಎಂದು ತೆರಳು ನಿನ್ನಕ್ಕ ಜನ ಚರಣ ಕಾನತನಾಗಿ ಹರುಷದಿಯು ಜೀವಿಸುವ ತೆರಳ
ಸರಿ.
ಶರಣ ವಿಭೀಷಣ, ನಿನ್ನ ನಾಲ್ವರು ಮಂತ್ರಿಗಳನ್ನು ಸೇರಿಕೊಂಡು ಸದ ಶರದಿಯ ತಟದಲ್ಲಿ ಬಂದು ನನ್ನನ್ನು ಸೇರಿಕೊಂಡವ.
ಸ್ವಾಮಿ, ಆ ಹ್ಮ್ ಹ್ಮ್
ನಾನೇ ದೇವರೆಂಬುದಾಗಿ ಒಪ್ಪಿಕೊಂಡು ಆ ಮೂಲಕವಾಗಿ ಸೇವೆಯನ್ನು ಮಾಡಿದವ ನೀನು.
ಹ್ಮ್ ಆಹಾ ಹ್ಮ್ ಹ್ಮ್
ನಿನಗೊಂದು ಮಾತನ್ನು ಹೇಳಿದ್ದೆ, ಲಂಕಾಧೀಶನನ್ನು ಕೊಂದು ಸುವರ್ಣ ಲಂಕೆಯ ಅಧಿಕಾರಿಯಾಗಿ ನಿನ್ನನ್ನು ನಿಯಮಿಸ್ತೇನೆ ಅಂತ ನಾನು ಹೇಳಿದವ.
ಹೌದು ಸ್ವಾಮಿ.
ಏನು ಮಾಡೋಣ, ನಾನು ಕೊಟ್ಟ ಮಾತು ಹುಸಿಯಾಗಿ ಹೋಯಿತು.
ಅ ಹ್ಮ್
ಸೂರ್ಯವಂಶದಲ್ಲಿ ಹುಟ್ಟಿದವರು ಯಾರು ಕೊಟ್ಟ ಮಾತನ್ನು ತಪ್ಪಿದವರಲ್ಲ.
ಹ್ಮ್
ತಪ್ಪಿದವರಲ್ಲಿ ರಾಮ ಪ್ರಥಮನೇ ಆಗಿದ್ದಾನೆ.
ಹ್ಮ್
ಆದರೆ ನಿನಗೊಂದು ದಾರಿ ಹೇಳ್ತೇನೆ.
ಹೇಗೆ ಸ್ವಾಮಿ?
ಲೋಕಕ್ಕೆ ದುಷ್ಟನಾದರೂ ತಮ್ಮನಾದ ನಿನಗವನು ದುಷ್ಟನು ಖಂಡಿತ ಆಗಲಾರ.
ಇಲ್ಲ ಸ್ವಾಮಿ.
ಹೋಗು, ಅವನ ಪಾದಮೂಲದಲ್ಲಿ ಬಿದ್ದು ಬೇಡಿಕೋ.
ಹ್ಮ್ ಹ್ಮ್
ಮಾಡಿದ ಅಪರಾಧವನ್ನು ಮನ್ನಿಸಿ ಪುನರಪಿ ನನಗೆ ಅವಕಾಶವನ್ನು ಕಲ್ಪಿಸಿಕೊಡಬೇಕೆಂಬುದಾಗಿ ಬೇಡಿಕೊಂಡೆ ಅಂತ ಆದ್ರೆ ನಿನ್ನ ಅಣ್ಣ ನಿನ್ನನ್ನು ರಕ್ಷಿಸ್ತಾನೆ.
ಹ್ಮ್ ಹ್ಮ್ ಸ್ವಾಮಿ
ಹೋಗಿ ಹೋಗಿ ಎಲ್ಲ ಹೋಗಿ.
ಬಲ್ಲೆ ದೇವ ನಿನ್ನ ಚರಿತ ಇದನ್ನೆಲ್ಲ ತೋರಿಸಲ ಶ್ರೀ ರಘುನಾಥ. ಮಲ್ಲ ಮಾಯಾವಿನಿರುತ್ತ ನರನಲ್ಲ ನೀ ಫುಲ್ಲಲೋ ಜನರೆಂಬ ಮಾತ ದೇವಾ.
ಸ್ವಾಮಿ, ದುರುಳರನ್ನು ತರೆದು ಶಿಷ್ಟರನ್ನು ಪೊರೆಯಲೆಂದೇ ಧರೆಗಿಳಿದ ದೈವಿ ಮನುಷ್ಯ ನೀನು.
ಮಾತಲಿ ಹ ಹ ಹ ಹ
ನೀನೇ ಹೀಗೆ ಕೇವಲ ಮನುಷ್ಯನಾಗಿ ನಟಿಸಿದರೆ ದುರುಳರನ್ನು ಕೊಲ್ಲುವುದು ಯಾರು ಸ್ವಾಮಿ?
ಹ
ಹೀಗೆ ಹಿಂಜರಿಯಬೇಡ, ಅವನನ್ನು ಕೊಲ್ಲಲೇಬೇಕು, ಇಲ್ಲದಿದ್ದರೆ ಹೇಗೆ ಬದುಕುವುದು?
ಮಾತಲಿ, ನೀನು ಹೇಳಿದಾಗ ಅರ್ಥವಾಗ್ತಾ ಇದೆ.
ಆ ಹ್ಮ್ ಆ
ಸ್ವಸ್ವರೂಪ ಜ್ಞಾನ ವಿಹೀನನಾಗಿ ನಾನು ವರ್ತಿಸ್ತಾ ಇದ್ದೇನೆ.
ಹ್ಮ್
ನಾನು ಏನು ಎಂಬುದನ್ನು ಅರಿಯುವ ಜೊತೆಯಲ್ಲಿ ಗುರುಗಳಾದ ಅಗಸ್ತ್ಯರು ಬಂದು ಆದಿತ್ಯ ಹೃದಯವನ್ನು ನನಗೆ ಬೋಧಿಸಿದ್ದಾರೆ.
ಆ ಹೌದು.
ಆದ್ದರಿಂದ ನಾನೇನು ಅಂತ ನಾನು ಅರ್ಥವಿಸಿಕೊಳ್ಳುವುದಕ್ಕಿಂತಲೂ ನಾನೇನು ಅನ್ನುವುದನ್ನು ರಾವಣ ಅರ್ಥವಿಸಿಕೊಳ್ಳಬೇಕಿದ್ರೆ ಮೆರವಶ
ಹ್ಮ್ ಆ
ಕರಸಿರುಹದಲ್ಲಿ ಹಿಡಿದ ಧನುವಿಗೆ ಗುರಿ ಹಿಡಿಯಲು ಅನಿತರಲು ವಿಶ್ವಾಕಾರ ತಾನಾದ
ಮೆರವಶಾರ್ಘ್ಯವ ಕರದಲ್ಲಿ ಧರಿಸಿ ವಿಶ್ವರೂಪವನ್ನು ತಾಳ್ತೇನೆ.
ಸುರಪ ಮನುಮುನಿ ವರರ ನುರೆ ಬ್ರಹ್ಮಾಂಡ ಕೋಟಿಯ ಧರಿಸಿರುವ ಶ್ರೀ ವಿಮಲ ಮೂರ್ತಿಯ ಕಂಡನ ಸುರೇಂದ್ರ
ಕಂಡೆನು.
ಕಂಡನು ದಶವದನ ಕೋದಂಡ ರಾಮನ ಕಂಡನು ದಶವದನಾಗ ಪುಂಡರೀಕ ಮಗನ
ಇನ್ನು
ಪುಂಡರೀಕಾಂಬಕನ ಜಗದೋ ರೂಪನ ಪುಂಡರೀಕಾಂಬಕನ ಜಗದು ದಂಡ ರೂಪನ ಖಂಡ ಬಲ ಬ್ರಹ್ಮಾಂಡ ಕೋಟಿಯ ದಂಡ ಗಣ ಕೃಪೆಗೊಂಡು ಸಲಗುವ ದಾಂಡೀಶನ ಕಂಡನು ಮೂರು ಮೂರ್ತಿಯ ರೂಪನ ವಿಶ್ವಾಕಾರ ಸಾರಸ ಗುಣದೀಪನ ವೀರನ ತೋರುಸಿಗಾಮಯ ವಿಚಾರನ ತೀರಾತೀತಯನ ಗಂಭೀರನ ಕಾರಣಿಕ ಸೂತ್ರಧಾರಣ ಚಾರು ನಿಗಮ ವಿದೂರ ನಿರುಪಮ ಶೂರ ಸುರುಚಿರಹಾರ ದುರಿತ ಸಂಹಾರ ಹರಸುರವಾರ ಮುದ ಖಗದೇರ ನೀನು ಕಾಡಬೆನಿಪನ ಕಂಡನು ದಶವದನ. ಕಂಡನು ದಶವದನ ದಶವದನ.
ಆಹಾ, ಈ ರಣಭೂಮಿಯ ಮಧ್ಯದಲ್ಲಿ ನನಗೆ ಕಾಣ ಸಿಕ್ಕಿದಂತಹ ದೃಶ್ಯ ಇದು ಸಾಮಾನ್ಯವಾದುದಲ್ಲ. ಹದಿನೆಂಟು ಬ್ರಹ್ಮಾಂಡವನ್ನೇ ತನ್ನ ಉದರೊಳಗಿರಿಸಿ ಲೋಕ ಲೋಕವನ್ನೇ ಪಾಲಿಸುವಂತಹ ಈ ಭಗವಂತ ನನ್ನ ಕಣ್ಣ ಮುಂದೆ ಕಂಗೊಳಿಸ್ತಾ ಇದ್ದಾನೆ. ದಿವ್ಯ ಮನೋಹರ ರೂಪವನ್ನು ಧರಿಸಿದ್ದಾನೆ. ಇವ ಸಾಮಾನ್ಯನಲ್ಲ ಎಂಬುದನ್ನು ಇವನು ನೋಡುವಾಗಲೇ ಅರ್ಥವಾಗುತ್ತಾ ಇದೆ. ಅಣು ರೇಣು ತೃಣ ಕಾಷ್ಟ ಜಂಗಮಾದಿಗಳಲ್ಲಿ ಇವನೆಲೆಸಿದ್ದಾನೆ. ಇವನ ಆಜ್ಞೆ ಇಲ್ಲದೆ ಯಾವ ಹುಲ್ಲು ಕಡ್ಡಿಯೂ ಅಲುಗಾಡುವುದಕ್ಕೆ ಸಾಧ್ಯವಿಲ್ಲ. ಯಾರ ಮನವೂ ಪಲಟವಾಗುವುದಕ್ಕೆ ಸಾಧ್ಯವಿಲ್ಲ. ಯಾರ ಮನವೂ ಪರಿವರ್ತನೆಯಾಗುವುದಕ್ಕೆ ಸಾಧ್ಯವಿಲ್ಲ. ಹಾಗಾದರೆ ಎಲ್ಲದಕ್ಕೂ ಪ್ರಚೋದಕನಾಗಿ ಈ ಬ್ರಹ್ಮಾಂಡ ನಾಯಕನಿದ್ದಾನೆ. ಕ್ಷೀರಸಾಗರವಾಸನೀತ, ಲೋಕಪಾಲಕನೀತ. ಇಂತನನ್ನು ಕಾ ಈತನನ್ನು ಕಾಣುವಂತಹ ಭಾಗ್ಯ ಎಷ್ಟು ತಪಸ್ಸು ಮಾಡಿದ್ರು ಯಾರಿಗೂ ಸಿಗುವುದಿಲ್ಲ. ಅಂಥದ್ದರಲ್ಲಿ ರಣಭೂಮಿಯಲ್ಲಿ ಕಾಡಾಕಾಡಿಯಾಗಿ ಯುದ್ಧವನ್ನು ಮಾಡುವಂತಹ ಹೊತ್ತಿನಲ್ಲಿ ಈ ರಾವಣೇಶ್ವರನಿಗೆ ಕಾಣ ಸಿಕ್ಕಿದೆ ಅಂತಾದ್ರೆ ನನ್ನಷ್ಟು ಭಾಗ್ಯಶಾಲಿ ಮತ್ತೊಬ್ಬನಿದ್ದಾನೆಯೇ? ಇರುವುದಕ್ಕೆ ಸಾಧ್ಯವಿಲ್ಲ. ರಾವಣನೇ ಭಾಗ್ಯಶಾಲಿ, ದಶಕಂಠನೇ ಭಾಗ್ಯಶಾಲಿ. ಲೋಕ ಲೋಕವನ್ನೇ ಗೆದ್ದಿದ್ದೇನೆ. ಯಾಕಾಗಿ ಗೆದ್ದಿದ್ದೇನೆ ಎಂಬುದು ಈಗ ನನಗೆ ಅರ್ಥವಾಗುತ್ತಾ ಇದೆ. ಎಲ್ಲವೂ ನಶ್ವರ. ಇವನ ಮುಂದೆ ನಾನು ಏನೂ ಅಲ್ಲ, ಒಂದು ತೃಣ ಸಮಾನ. ಈ ಭಗವಂತನ ಮುಂದೆ ನನ್ನ ಹತ್ತು ತಲೆಗಳನ್ನು ಬಾಗಿದ್ದೇನೆ. ನಮೋ ನಮಃ ನಮೋ ನಮಃ.
ಸಾಕು ಸಾಕು ಬೇಡ ಛಲಪಡ, ಬಲು ಜೋಕೆ ನೋಡು, ಸಾಕು ಸಾಕು ಬೇಡ ಛಲಪಡ. ಮೂರು ಲೋಕ ವೀರ ನಿನ್ನ ಆರು ನುಡಿಯ ನೋಡಿ ಸುಮನ ಮಾರವೆಲ್ಲ ಬೆದರುತ್ತಿರುವ ಧೀರ ಪಟು ಪಟ. ಸಾಕು ಸಾಕು ಬೇಡ ಛಲಪಡ.
ದಶಕಂಠ, ವ್ಯಕ್ತಿಯವರು ಜೀವನದಲ್ಲಿ ಸಾಧನೆಯನ್ನು ಮಾಡಿದರೆ ಎಷ್ಟು ಎತ್ತರಕ್ಕೆ ಏರಬಹುದು ಅನ್ನುವುದಕ್ಕೆ ಜ್ವಲಂತ ನಿದರ್ಶನ ನೀನು.
ಏನು ಏನಿದ್ದೇನೆ?
ಬಾಲ್ಯ ಕಾಲದಲ್ಲಿ ಮಲಗುವುದಕ್ಕೆ ತೊಟ್ಟಿಲಿಲ್ಲ, ಉಡುದಾರಕ್ಕೆ ಗತಿಯಿಲ್ಲದ ಕಾಲವೊಂದು ನಿನ್ನಲ್ಲಿತ್ತು.
ಹಾ ಹ್ಮ್
ಸ್ವಸಾಧನೆಯ ಮೂಲಕವಾಗಿ ಮೂರು ಲೋಕವನ್ನು ಜಯಿಸಿದೆ.
ಹೌದು.
ಹೆಚ್ಚೇನು, ಪರಶಿವನ ಬಾಯಿಂದಲೇ ರವತೀತಿ ರಾವಣ ಸವೇವ ರಾವಣ ರಾವಣೋ ಲೋಕ ರಾವಣ ಅನ್ನೋ ಹಾಗೆ ಪ್ರತೀತಿಯನ್ನು ಪಡೆದೆ.
ಹ್ಮ್ ಹ್ಮ್ ಹೌದು ದೇವ್ರೇ.
ಆದರೆ ಏನು ಮಾಡೋಣ, ನಿನ್ನದಾದಂತಹ ಸ್ತ್ರೀವಾಂಛೆಯಿಂದಲಾಗಿ ಅಧಪತನದ ದಾರಿಯನ್ನು ನೀನು ಕಂಡುಕೊಂಡೆ, ಪ್ರಪಾತಕ್ಕೆ ಇಳಿದೆ.
ಏನಾಯ್ತು ದೇವ್ರೇ? ಆ ಹ
ನಾನೇನು ಅಂತ ನೀನು ಅರ್ಥವಿಸಿಕೊಂಡೆ ಅಂತ ಆದ್ರೆ ನಿನ್ನನ್ನು ಕೊಲ್ಲುವಲ್ಲಿ ನನಗೆ ಎಳ್ಳಳತೂ ಮನಸ್ಸಿಲ್ಲ.
ಆ ಹ ಹ
ಆದ್ದರಿಂದ ನನ್ನ ಮಡದಿಯಾದಂತಹ ಜಾನಕಿಯನ್ನು ನನ್ನ ಪದತಳಕ್ಕೆ ಒಪ್ಪಿಸು, ಜೀವದಾನ ಮಾಡ್ತೀನಿ.
ಹ
ಹರಡಿ ತಲೆ ಕೆಳಗದೆಯ, ನಾ ಶರಣು ಬರುವವನಲ್ಲ.
ನಾನು ಬರುವವನಲ್ಲ.
ಮಿಕ್ಕಿನ ಸಿರಿಯು ತಲಗಿನ್ನುಂಟು ಕೇಳ್ ನಿನ್ನಿಳೆಯ ನಂದನೆಯ.
ಇಳೆಯ
ನಿನ್ನೊಳು ಹವವ ವಿರಚಿಸಲಿ ಕಂದಿದರೆ ಗಿರಿಜಾ ವರನ ಬಂಡನೆ ತಾನೆನುತ ಬೊಬ್ಬಿದ ದಶಕಂಠ.
ರಾವಣ.
ಅರೆ ಕ್ಷಣ ನಿನ್ನ ಈ ದಿವ್ಯ ಮನೋಹರ ರೂಪವನ್ನು ಕಂಡು ಭ್ರಮಿತನಾಗಿ ಹೋದವನ.
ಹ್ಮ್ ಹ್ಮ್ ಹ
ಹಾಗಾಗಿ ಹತ್ತು ತಲೆಗಳನ್ನು ನಿನ್ನ ಪಾದ ಬುಡದಲ್ಲಿ ಬಾಗಿದ್ದೇನೆ ಬಾಗಿದ್ದೇನೆ.
ಹ್ಮ್ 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 ಹ್ಮ್
ಅದಲ್ಲ, ನಿನ್ನ ಮಡದಿಯಾದಂತಹ ಸೀತೆಯನ್ನು ತಂದು ನಿನ್ನ ಪಾದಕ್ಕೊಪ್ಪಿಸಬೇಕೆ?
ಒಪ್ಪಿಸು, ಶರಣ ಶರಣಾಗತಿಯನ್ನು ಹೊಂದು.
ನಾನು ಶರಣಾಗಬೇಕೆ?
ಹ್ಮ್
ನಾನು ಸ್ವರ್ಣಾಲಂಕಾರೀಶ್ವರ.
ಹ್ಮ್ ಓ
ಅಯ್ಯ, ಭೂಮಿಯೇ ತಲೆ ಕೆಳಗಾಗಿ ಹೋದರು ನಿನ್ನ ಮಡದಿಯನ್ನು ತಂದು ಕೊಡುವವ ನಾನಲ್ಲ.
ಹ್ಮ್ ಹ್ಮ್
ಆಕಾಶವೇ ತಲೆಗುರುಳಿ ಬಿದ್ದರು ಖಂಡಿತವಾಗಿಯೂ ಅವನಿ ಸುತೆಯನ್ನು ತಂದು ಕೊಡುವವನಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ವೇಳೆ ನಿನಗೆ ಹೆಂಡತಿ ಬೇಕು ಅಂತಾದ್ರೆ ನನ್ನಲ್ಲಿ ಕಾಳಗವನ್ನು ಮಾಡು, ಬೇಕಾದಷ್ಟು ಸಂಪತ್ತಿದೆ, ನನ್ನನ್ನು ಯುದ್ಧದಲ್ಲಿ ಸೋಲಿಸಿ ಆಮೇಲೆ ನಿನ್ನ ಹೆಂಡತಿಯನ್ನು ಪಡ್ಕೊ.
ಹ್ಮ್ ಹ್ಮ್ ಏನು
ಏನಯ್ಯ ಶರಣ
ಏನು?
ನಿಧಾನಿಸೀತೆಯು ನೀನು ಮನದಿ, ನಾನೆಷ್ಟು ಕೇಳದು ಕೇಳದೀತನು ಬುದ್ಧಿ ಶೂನ್ಯನಲ್ಲವೇ ನೀನು ಜಗದಿ.
ಶರಣ ವಿಭೀಷಣ, ನಡೆಯುವಂತಹ ಪ್ರಕರಣವನ್ನೆಲ್ಲ ಪ್ರತ್ಯಕ್ಷ ಸಾಕ್ಷಿಯಾಗಿ ನೋಡುತ್ತಾ ಇದ್ದಿ ನೀನು.
ರಾಮಚಂದ್ರ. ಹ
ನಿನ್ನಣ್ಣನನ್ನು ಉಳಿಸಿಕೊಡಬೇಕೆಂಬುದಾಗಿ ನೀತಿಯ ಮಾತನ್ನು ಹೇಳಿದ್ರೆ ಅವ ಕೇಳುವಂತಹ ಸ್ಥಿತಿಯಲ್ಲಿಲ್ಲ.
ಹ್ಮ್ ಹ್ಮ್
ಧರಣಿಯೇ ತಲೆ ತಲೆ ಕೆಳಗಾದರೂ ನನ್ನ ಜಾನಕಿಯನ್ನು ಒಪ್ಪಿಸುವುದಿಲ್ಲವಂತೆ.
ಹ್ಮ್
ಜಾನಕಿಯನ್ನು ಪಡೆಯುವುದೇ ನನ್ನ ಉದ್ದೇಶವಾದ್ದರಿಂದ ಆತನನ್ನು ಕೊಲ್ಲದೆ ವಿಧಿ ಇಲ್ಲ.
ಹ್ಮ್
ಒಂದು ವೇಳೆ ನಿನ್ನ ಅಣ್ಣನನ್ನು ಕೊಂದೆ ಅಂತಾದ್ರೆ ಅವನ ಸಾವಿನ ದುಃಖವನ್ನು ಸಹಿಸುವ ಶಕ್ತಿ ನಿನಗಿದೆ ವಿಭೀಷಣ.
ಹ ಹ್ಮ್ ಸ್ವಾಮಿ.
ದುಷ್ಟ ದುರಾಚಾರದೊಳಗಿರು ದಿಗಮತಿ ಭ್ರಷ್ಟ ನಮ್ಮಣ್ಣನನು ಕುಟ್ಟಿ ಕೆಟಗೆ ತ್ರಿಭುವನ ರಕ್ಷಿಸುವ ಪಟ್ಟ ಭೀಷ್ಟದಾಯಕನೇ ನೀನು.
ಸ್ವಾಮಿ, ಯಾರಿಗೆ ಯಾರು ಸ್ವಾಮಿ?
ವಿಭೀಷಣ, ಹ್ಮ್ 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 ಹ್ಮ್
ಅಣ್ಣ, ಅಪ್ಪ, ಅಮ್ಮ, ಚಿಕ್ಕಪ್ಪ, ಚಿಕ್ಕಮ್ಮ ಅವರು ಕೊನೆಯವರೆಗೆ ಇರುವುದಿಲ್ಲ ಸ್ವಾಮಿ.
ಹ್ಮ್ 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 ಹ್ಮ್
ಕೊನೆಯವರೆಗೆ ಇರುವುದು ಯಾರು? ನೀನು, ದೇವರು. ಲೋಕಕಂಟಕನಾಗಿ ಮೆರೆಯುತ್ತಾ ಮೆರೆಯುತ್ತಾ ಇರುವ ನನ್ನ ಅಣ್ಣನನ್ನ ನೀನೇ ವಧಿಸಬೇಕು.
ಹ್ಮ್
ವಧಿಸುವ ಬಗೆಯೊಂದಿದೆ.
ಹೇಗೆ ಕೊಲ್ಲೋಣ?
ಅವನ ಎದೆಗೆ ಬಾಣವನ್ನ ಹೂಡಬೇಕು.
ಹಾ ಹಾ
ಈ ಹಿಂದೆ ನನ್ನಿಂದ ದೊರೆತ ಶಾಪ, ಎದೆ ಎದೆಗೆ ಬಾಣವನ್ನ ಹುಡಿದಂತಾದ್ರೆ ಅವನು ಶೀಘ್ರದಲ್ಲಿ ಮಡಿತ.
ಹಾ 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 ಹ್ಮ್ ಹಾ.
ಏ ತಮ್ಮ, ಇಲ್ಲಿ ಬಾ. ಯಾರು ದುರಾಚಾರಿ? ಯಾರು ಹೇಳ್ತಾರೆ?
ನೀ ಮತ್ತೆ
ನೀನೇ ದುರಾಚಾರಿ. ನೀನು ಬಂಧುದ್ವೇಷಿ.
ಯಾಕೆ?
ನೀನು ಇಲ್ಲಿಂದ ಅಲ್ಲಿಗೆ ಹೋಗಿ ಅವನ ಪಕ್ಷ ಸೇರಿ ಅವನಿಗೆ ಕೈ ಮುಗಿದು ಮುಗಿದು ಇಲ್ಲಿಯ ರಹಸ್ಯವೆಲ್ಲ ತಿಳಿಸಿದವ ನೀನು.
ಹಾ ಹ್ಮ್ ಹ ಹ ಹ ಹ್ಮ್
ಹಾಗಾಗಿ ನೀನು ದುರಾಚಾರಿ.
ಹ ಹ್ಮ್
ಮತ್ತೇನು ಹೇಳಿದೆ? ನಂದಿಯ ಶಾಪವಿದೆ, ಎದೆಗೆ ಬಾಣಹೂಡು.
ಆ ಹ್ಮ್ ಏನು?
ಒಳ್ಳೆಯದು ತಮ್ಮ. ನಾನು ಉಂಡು ಬಿಟ್ಟಂತಹ ಮೊಲೆಯನ್ನು ನನ್ನ ತಮ್ಮ ಕುಂಭಕರ್ಣ ಉಂಡವ, ಆಮೇಲೆ ನೀನು ಉಂಡವ.
ಆ ಹ್ಮ್ ಹ್ಮ್ ಹ
ಮೂರನೇ ಬಾರಿಗೆ ನೀನು ಮೊಲೆ ಹಾಲು ಉಂಡಿದ್ಯಲ್ಲ, ಆ ಉಂಡಂತಹ ಮೊಲೆ ಹಾಲಿಗೆ ಸಾರ್ಥಕವಾದಂತಹ ಧನ್ಯತೆಯನ್ನು ತಂದು ಕೊಡ್ತಾ ಇದ್ದೀನಿ.
ಹ್ಮ್ ಹ ಹ್ಮ್
ರಾಮನ ಸೇವೆ ಮಾಡಿದ್ದರಿಂದಾಗಿ ನೀನು ಇನ್ನು ಮುಂದೆ ಒಳ್ಳೆಯದೇ ಆಗಬೇಕು.
ಹ ಹ ಹ್ಮ್ ಹ್ಮ್ ಹ್ಮ್
ನನ್ನ ಆಶೆಯು ಅದೇ. ಮುಂದೆ ಆ ದೇವರು ಏನು ಹೇಳ್ತಾರೋ ಅದನ್ನು ಮಾಡುತ್ತಾ ಲೋಕ ಪ್ರಖ್ಯಾತನಾಗಿ ಮೆರೆಯುತ್ತಾ ನಿನಗೆ ಆಶೀರ್ವಾದ ಮಾಡ್ತಾ ಇದ್ದೇನೆ.
ಆ ಆ ಹ್ಮ್ ಹ್ಮ್
ಕರಗರಿಗೆ ತನು ಬಿಡುತ್ತ ರಾವಣ ತರಗರಿಗೆ ಮೂರನೆಯ ಜನ್ಮಕ್ಕೆ ತೆರಳಲಿತ್ತಲು ತೆರಳಲು ಇತ್ತಲು ಸುರವು ಹೂಮಳೆ ಗರೆದರ ಕ್ಷಣಕ್ಕೆ
ನೋಡು ವಿಜಯ ದುಂದುಭಿ.
ಹೂಮಳೆ ಗರೆದರು ಜಯ ಜಯ.
ಶರಣ ವಿಭೀಷಣ, ನಿನ್ನಣ್ಣನ ದೇಹ ಭೂಮಿಯನ್ನು ಸೋಕಿದ ಕ್ಷಣ ಎಲ್ಲರೂ ವಿಜಯವನ್ನು ಆಚರಿಸುವ ದ್ಯೋತಕವಾಗಿ ವಿಜಯ ದುಂದುಬಿ ಮೊಳಗುತ್ತಾ ಇದೆ.
ಸ್ವಾಮಿ. ಹೌದು ಸ್ವಾಮಿ.
ದೇವತೆಗಳು ಸಂತೃಪ್ತಿಯನ್ನು ಪಡೆದಿದ್ದಾರೆ ಎಂಬಲ್ಲಿಗೆ ಸುಮವೃಷ್ಟಿಯನ್ನು ಸರಿಸುತ್ತಾ ಇದ್ದಾರೆ.
ಹೌದು ಸ್ವಾಮಿ.
ಸೀತೆಯನ್ನು ಪಡೆಯುವುದೇ ಮೂಲ ಉದ್ದೇಶವಾದ್ದರಿಂದ ಲಂಕೆಯ ಅಧಿಕಾರವನ್ನು ನಿನಗೊಪ್ಪಿಸ್ತೇನೆ ಅಂತ ಹೇಳಿದ ಮೇಲೆ ಆ ಅಧಿಕಾರವನ್ನು ನಿನಗೇ ಒಪ್ಪಿಸ್ತೇನೆ.
ಆಹಾ.
ಹಾಗಿದ್ರೆ ಸುವರ್ಣ ಲಂಕಾಧೀಶ ಯಾರು?
ಹ.
ನೀನು ಸುವರ್ಣ ಲಂಕಾಧೀಶ ಅನ್ನುವಲ್ಲಿಗೆ ಪುಣ್ಯತಮವಾದಂತಹ ಕಥೆ, ಕಥಾಂತರ್ಗತವಾದಂತಹ ತತ್ವಪ್ರಸಾದ ಸಕಲರಿಗೂ ಸಿದ್ಧಿಸಲಿ ಎಂಬ ಹಾಗೆ ನಮ್ಮ ಆರಾಧ್ಯ ಮೂರ್ತಿಯಾದಂತಹ ಕೋದಂಡರಾಮಸ್ವಾಮಿ ಪಂಚಮುಖಿ ಆಂಜನೇಯ ದೇವರಿಗೂ ಸ್ಥಳದೇವರಿಗೂ ವಂದಿಸುತ್ತಾ, ಪೊಳಲಿ ರಾಜರಾಜೇಶ್ವರಿ ಅಮ್ಮನವರನ್ನು ಧ್ಯಾನಿಸುತ್ತಾ ಪುಣ್ಯತಮವಾದಂತಹ ಕಥೆಗೆ ಮಂಗಳ ಗೀತೆಯನ್ನು ಹಾಡುವ.
ಆಹಾ.
ಮಂಗಳ.